ಆವ ಧೂಳ್ಕಣದಳು ಅದಾವ ಚೈತನ್ಯ ಕಣವು. ಈ ಎಲ್ಲ ಹಿರಿಯರ ಮಾತುಗಳನ್ನ ಕೇಳ್ತಾ ಇದ್ದರೆ ಇದಕ್ಕಿಂತ ದೊಡ್ಡ ವಿಸ್ಮಯ ಇನ್ಯಾವುದಾದ್ರೂ ಇದೆಯಾ ಅಂತ ಅನಿಸುತ್ತೆ. ಅಂತಹ ವಿಸ್ಮಯದ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಪ್ರಕಾಶ್ ಚಿಕ್ಕಪಾಳ್ಯ 25 ವರ್ಷಗಳನ್ನು ಸವೆಸಿದ ನಂತರದಲ್ಲಿ ಅವ್ರಿಗೆ ವಿಸ್ಮಯ ಆಗಿದೆ ಅಂತೆ. ಈ ವಿಸ್ಮಯ ಅಂತ ಹೆಸರು ಹೆಂಗಿಟ್ಟೆ ಅಂತ. ಬದುಕೇ ಒಂದು ದೊಡ್ಡ ವಿಸ್ಮಯವಾಗಿರ್ತಕ್ಕಂಥದ್ದು. ಸೂಕ್ಷ್ಮವಾಗಿ ಗ್ರಹಿಸುವ ಮನಸ್ಸಿದ್ದರೆ ಪ್ರತಿಯೊಂದೂ ಕೂಡ ವಿಸ್ಮಯವಾಗಿಯೇ ಕಾಣಿಸ್ತಾ ಇರ್ತದೆ. ಕವಿ ಆಲ್ಬರ್ಟ್ ಐನ್ಸ್ಟೈನ್ ಒಂದು ಕಡೆ ಒಂದು ಮಾತನ್ನ ಹೇಳ್ತಾ, "For me, imagination is greater than the knowledge" ಅಂತ ಒಂದು ಮಾತನ್ನ ಹೇಳಿದ. Imagination is greater than the knowledge. ಯಾಕೆ ಅಂತಂದರೆ, knowledge is finite and it has its own limitation, but imagination is infinite ಅಂತ. ಇಂತಹ ಒಂದು ಹೊತ್ತಿನಲ್ಲಿ, ಜಗತ್ತೆಲ್ಲವೂ ಕೂಡ ವಿಸ್ಮಯದಿಂದಲೇ ಕೂಡಿರ್ತಕ್ಕಂಥ ಈ ಹೊತ್ತಿನಲ್ಲಿ ಪ್ರಕಾಶ್ ಚಿಕ್ಕಪಾಳ್ಯ ತನ್ನ ಬದುಕಿನ ಗಾಥೆಗೆ, ತನ್ನ ಸಾಧನೆಯ ಪ್ರಾರಂಭಕ್ಕೆ ಇಟ್ಕೊಂಡಂಥ ಹೆಸರು ವಿಸ್ಮಯ. ಕಾರಣ, ಪ್ರತಿ ಕ್ಷಣದಲ್ಲಿ ಕೂಡ ಎಲ್ಲವೂ ಕೂಡ ವಿಸ್ಮಯ ಆಗ್ತಾನೆ ಹೋಗ್ತದೆ. ತಾನು ಮಾಡುವ ಪ್ರತಿಯೊಂದು ಗಳಿಗೆಯೂ ಕೂಡ ವಿಸ್ಮಯವೇ, ಪ್ರತಿಯೊಂದು ಸಾಧನೆಯೂ ಕೂಡ ವಿಸ್ಮಯವೇ. ಅಂತಹ ವಿಸ್ಮಯದ ಕಾರ್ಯಕ್ರಮದಲ್ಲಿ ನಾವು ಮೂರು ವೇದಿಕೆಗಳ ಕಾರ್ಯಕ್ರಮವನ್ನು ಮುಗಿಸಿ, ಸಾಹಿತ್ಯ ಪ್ರೀತಿಯ ವಿಸ್ಮಯವನ್ನು ಮುಗಿಸಿ, ಮಾಧ್ಯಮ ಪ್ರೀತಿಯ ವಿಸ್ಮಯವನ್ನು ಮುಗಿಸಿ, ಸಮಾಜ ಪ್ರೀತಿಯ ವಿಸ್ಮಯವನ್ನು ಮುಗಿಸಿ, ಧಾರ್ಮಿಕ ಪ್ರೀತಿಯ ವಿಸ್ಮಯಕ್ಕೆ ಕಾಲಿಟ್ಟಿದ್ದೇವೆ. ಸಂಗೀತ ಒಂದು ಕಲೆ, ಸಂಗೀತಗಾರರು ಬಂದಿದ್ದಾರೆ. ಸಾಹಿತ್ಯ ಒಂದು ಕಲೆ, ಸಾಹಿತಿಗಳು ಬಂದಿದ್ದಾರೆ. ಅಂಗಾಂಗ ಭಾವರೂಪಣದ ಕಲೆಯೊಂದು ಸಂಗೊಳಿಸಲಿ ಕಲೆಗಳನ್ನು ಅನುದಿನವೂ ಯತ್ನದಲ್ಲಿ ಮಂಗಳೋನ್ನತ ಕಲೆಯೋ ಮಂಕುತಿಮ್ಮ. ಬದುಕನ್ನು ಮಂಗಳಮಯ ಮಾಡಬೇಕು ಅಂದರೆ ಕಲೆಗಳ ಅವಶ್ಯಕತೆ ಇದೆ. ಅಂತಹ ಸಂಗೀತ, ಸಾಹಿತ್ಯ, ಅಂಗಾಂಗ ಭಾವರೂಪಣದ ಕಲೆ ಎಲ್ಲವನ್ನು ಕೂಡ ಆವಿರ್ಭಾವಗೊಂಡಿರ್ತಕ್ಕಂಥ ಮಹಾನ್ ಪುರುಷರು ಇವತ್ತಿಲ್ಲಿಗೆ ಬಂದು ಅವರನ್ನು ಸನ್ಮಾನಿಸುವ ಮುಖಾಂತರ ಪ್ರಕಾಶ್ ಚಿಕ್ಕಪಾಳ್ಯ ಅವರು ಚಿಕ್ಕ ಅಲ್ಲ, ಬಹು ದೊಡ್ಡವರಾಗಿ ಇವತ್ತು ಆಗಿದ್ದಾರೆ. ಅವರಿಗೂ ಶ್ರೀಮಠಕ್ಕೂ ಅವಿನಾಭಾವವಾಗಿರ್ತಕ್ಕಂಥ ಒಂದು ಸಂಬಂಧ. ಪೂಜ್ಯ ಗುರುಗಳ ಕಾಲದಲ್ಲಿ, ನಂತರದಲ್ಲಿಯೂ ಕೂಡ ಶ್ರೀಮಠದ ಅದೆಷ್ಟೋ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಅವರು ಸಾಹಿತಿಯೂ ಹೌದು, ಸಾಕಷ್ಟು ಒಳ್ಳೊಳ್ಳೆ ಕವನಗಳನ್ನ ಬರೀತಾರೆ ಮತ್ತು ರೇಖಾಚಿತ್ರಗಳನ್ನ ಬರೆಯೋ ವಿಚಾರದಲ್ಲಂತೂ ಅವರು ಎತ್ತಿದ ಕೈ, ಇಡೀ ನಾಡಿಗೆ ಗೊತ್ತಿರ್ತಕ್ಕಂಥ ಪ್ರಕಾಶ್ ಚಿಕ್ಕಪಾಳ್ಯವರು ತಮ್ಮ ವಿಸ್ಮಯದ 25ನೇ ವರ್ಷದ ಕಾರ್ಯಕ್ರಮವನ್ನು ಹಲವಾರು ಆಯಾಮಗಳಲ್ಲಿ ಆಚರಿಸ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ಇದೆ. ಮತ್ತು ಪ್ರತಿಭೆಗಳನ್ನು ಪುರಸ್ಕರಿಸಿ ಅವರನ್ನು ಗೌರವಿಸುವ ಕಾರ್ಯವನ್ನು ಕೂಡ ಅವರು ಇಲ್ಲಿ ಮಾಡಿದ್ದಾರೆ. ಇಂತೆಲ್ಲ ವಿಚಾರಗಳನ್ನು ನಮ್ಮ ಮಕ್ಕಳಿಗೆ, ನಮ್ಮ ನಾಗರಿಕರಿಗೆ ತಿಳಿಸ್ಲಿಕ್ಕೋಸ್ಕರ ನಮ್ಮ ಪ್ರಕಾಶ್ ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. 25ಅಲ್ಲ, ಪೂಜ್ಯ ಸ್ವಾಮೀಜಿಯವರು ಹೇಳಿದಾಗೆ ಶತಮಾನೋತ್ಸವವನ್ನು ಆಚರಿಸುವ ಎತ್ತರಕ್ಕೆ ನಮ್ಮ ವಿಸ್ಮಯದ ಬಳಗ ಪ್ರಕಾಶ್ರವರ ನೇತೃತ್ವದಲ್ಲಿ ಬೆಳೀಲಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದನ್ನು ಬೆಳೆಸುವ ಸಂದರ್ಭದಲ್ಲಿ ನಮ್ಮ ನಾಡಿನ ಕಲೆಯನ್ನು, ಸಂಗೀತವನ್ನು, ಎಲ್ಲ ರೀತಿಯ ಪ್ರಕಾರದ ವ್ಯವಸ್ಥೆಯನ್ನು ಉದ್ದೀಪನಗೊಳಿಸಲಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.